ಒಂದೊಂದು ಸಲ ಯಾವುದೋ ವಿಚಾರ, ಏನೋ ಸಮಸ್ಯೆ ನಮ್ಮ ಮೇಲೆ ಪ್ರಭಾವ ಬೀರಿಬಿಡ್ತದೆ, ಡಾಮಿನೇಟ್ ಮಾಡ್ತದೆ. ತಲೆ ಕೆಡಿಸ್ಕೊಡ್ತೀವಿ, Tension ಆಗ್ತೀವಿ, ಮಾನಸಿಕವಾಗಿ ವಿಲವಿಲ ಒದಾಡ್ತೀವಿ, ನಮ್ಮ ಬುದ್ಧಿ ಬ್ಲಾಕ್ ಆಗಿರ್ತದೆ. ಆ ಸಮಯದಲ್ಲಿ ಏನು ಮಾಡಬೇಕು? ಪರಿಹಾರಕ್ಕಾಗಿ ನಾವು ಈ ವಿಚಾರ ಎಲ್ಲಿಂದ ಬಂತು, ಈ ಇಂಪಲ್ಸ್ ಎಲ್ಲಿಂದ ಬಂತು ಅನ್ನೋದನ್ನು ಗಮನಿಸಬೇಕು. ಪ್ರಶಾಂತ ಜಾಗದಲ್ಲಿ ಸುಮ್ಮನೆ ಕೂತ್ಕೊಂಡು 2-3 ಸಲ ದೀರ್ಘವಾಗಿ ಉಸಿರಾಟ ಮಾಡ್ತಾ ಅರ್ಥ ಮಾಡ್ಕೊಳ್ಬೇಕು, ಈ ವಿಚಾರ ಏನು ಹೇಳ್ತಾ ಇದೆ. ಭಯದ ಕಾರಣದಿಂದ ಈ ವಿಚಾರ ಬರ್ತಾ ಇದೆಯೋ ಅಥವಾ ಏನೋ ದುರ್ಘಟನೆ ನಡೆದು ಅದರಿಂದ ಈ ವಿಚಾರ ಬರ್ತಾ ಇದೆಯೋ, ಇಂಟೆಲಿಜೆನ್ಸಿಂದ ಬಗೆಹರಿಸಬೇಕು. 2 ದಿವಸ ಮುಂಚೆ ಈ ವಿಚಾರ ಇರಲಿಲ್ಲ, 2 ದಿವಸ ಬಿಟ್ಟ ಮೇಲೂ ಇರಲ್ಲ. ಈಗದು ಯಾಕೆ ಬಂತು, ಇದರ ಇಂಡಿಕೇಷನ್ ಏನಿದೆ, ಭಯನ, ಕೋಪನ, ಈಗೋನ, ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ನನ್ನ ಮೌನ, ನನ್ನ ಸೈಲೆನ್ಸ್ ಅಷ್ಟು ವೀಕಾ ಈ ಒಂದು ವಿಚಾರ ಅದನ್ನು ಹೆದರಿಸ್ತಾ ಇದೆ. 2 ದಿವಸ ಮುಂಚೆ ನಾನಿದ್ದೆ, ಈಗಲೂ ಇದ್ದೀನಿ, ಮುಂದೆನೂ ಇರ್ತೀನಿ. ಈ ವಿಚಾರ ಯಾಕೆ ಅಲುಗಾಡಿಸ್ತಾ ಇದೆ ನನ್ನನ್ನು, ನನ್ನ ಸೈಲೆನ್ಸ್ನ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೆ, ಆ ಇಮೋಷನ್ನ ಗುರುತಿಸ್ತಾನೆ ಕಲಿಬೇಕು. ಯಾಕಂದರೆ ನಾವು ಒಂದು ವಿಚಾರಕ್ಕೆ ಇಂಪಾರ್ಟೆನ್ಸ್ನ ನಾವೇ ಕೊಡ್ತೀವಿ, ಅದಕ್ಕೆ ನಾವು ಡ್ರಿಫ್ಟ್ ಆಗ್ತೀವಿ. ಒಂದು ವಿಚಾರ, ಇನ್ನೊಂದು ವಿಚಾರ, ಇನ್ನೊಂದು ವಿಚಾರ, ಈ ರೀತಿ. ಅಂದರೆ ಈಗ ಈ ರೀತಿ ಆಯಿತು ಅಂದರೆ ಮುಂಚೆಯೂ ಹೀಗಾಗಿತ್ತು, ಈ ರೀತಿ ಒಂದಕ್ಕೊಂದು ಲಿಂಕ್ ಮಾಡ್ಕೊತಾ ಹೋಗ್ತೀವಿ. ಇನ್ನೂ Tension ಜಾಸ್ತಿ ಆಗುತ್ತೆ, ನೆಮ್ಮದಿ ಕೆಡ್ತದೆ. ನಾವು ಇಂಟೆಲಿಜೆನ್ಸಿಂದ, ಐ ಸೆಂಟ್ರಿಂದ ಅದನ್ನು ಸೊಲ್ಯೂಷನ್ಗಾಗಿ ಹುಡುಕಬೇಕು. ಇಮೋಷನ್ನಿಂದ ಸೊಲ್ಯೂಷನ್ ಮಾಡಲಿಕ್ಕೆ ಹೋದರೆ ನಾವು ಅಳ್ತೀವಿ, ದುಃಖ ಪಡ್ತೀವಿ, ಬ್ಲೇಮ್ ಮಾಡ್ತೀವಿ. ಇಮೋಷನ್ನಿಂದ ಸೊಲ್ಯೂಷನ್ ಸಿಗಲ್ಲ. ಇಂಟೆಲಿಜೆನ್ಸ್ನ ಹೆಚ್ಚಿಸ್ಕೊಳ್ಬೇಕು, ವಿವೇಕನ ಹೆಚ್ಚಿಸ್ಕೊಳ್ಬೇಕು. ಇಂಟೆಲಿಜೆನ್ಸ್ ಡಿವೈನ್, ಅದು ಡಿವೈನ್ನ ದೂತ. ಇಂಟೆಲಿಜೆನ್ಸಿಂದ, ಸೈಲೆನ್ಸಿಂದ ಉತ್ತರ ಸಿಗ್ತದೆ ಹೊರತು ಥಾಟ್ಸಿಂದ ಅಲ್ಲ. ಇಂಟೆಲಿಜೆನ್ಸ್ ಅಂದರೆ ಸ್ಪೇಸ್, ಸೈಲೆನ್ಸ್, ಅದು ದೊಡ್ಡದು, ಅದು ಪರ್ಮನೆಂಟ್. ಒಂದು ಕತೆ ಕೇಳಿರ್ತೀರ, ವಾಲಿ ಮತ್ತು ರಾಮ ಅವ್ರದ್ದು. ರಾಮ ಮರೆಯಲ್ಲಿ ನಿಂತು ವಾಲಿನ ಹೊಡಿತಾರೆ. ವಾಲಿ ಯಾರು ಗೊತ್ತಾ? ನಮ್ಮ ಮನಸ್ಸು, ನಮ್ಮ ವಿಚಾರ. ಅದ್ರ ಜೊತೆ ನಾವು ಸೇರಿಕೊಂಡ್ರೆ ಪ್ರಬಲ ಆಗ್ತೀವಿ. ಹಾಗಾಗಿ ದೂರದಲ್ಲಿ ನಿಂತು ಸಾಕ್ಷಿ ಭಾವದಿಂದ ನೋಡಬೇಕು. ನಾವು ಒಂದು ವಿಚಾರನ ಗಮನಿಸ್ತಾ ಇದ್ದಾಗ ಆ ವಿಚಾರ ವೀಕ್ ಆಗ್ತದೆ. ವಿಚಾರ ನಾವಲ್ಲ, ವಿಚಾರ ಯಾವುದೋ ಇಂಪಲ್ಸ್, ಇಂಡಿಕೇಟರ್ ಅದು ಅಷ್ಟೇ, ಸತ್ಯ ಅಲ್ಲ. ಒಂದು ವೇಳೆ ಸತ್ಯ, ಆ ವಿಚಾರ ಸತ್ಯ ಆಗಿದ್ದರೆ ಸೊಲ್ಯೂಷನ್ ಏನು? ವಿಚಾರದಿಂದ ಪರಿಹಾರ ಆಗಲ್ಲ, ಸೈಲೆನ್ಸಿಂದ ಪರಿಹಾರ ಆಗ್ತದೆ. ವಿಚಾರ ಮಾಡ್ತಾಯಿದ್ರೆ ಇನ್ನೂ Tension ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಒಂದು ಉದಾಹರಣೆಗೆ ಯಾರಿಗೂ ಹಾರ್ಟ್ ಅಟ್ಯಾಕ್ ಆಯಿತು, ನಾವೇನು ವಿಚಾರ ಮಾಡ್ತೀವಂದರೆ ಅಯ್ಯೋ ಸಾಯ್ತಾರೆ, ಏನೇನೋ ವಿಚಾರಗಳು ಬರ್ತವೆ. ಇದರಿಂದ ಸೊಲ್ಯೂಷನ್ ಆಗಲ್ಲ. ಏನಾಗಿದೆ ಅದು ಸತ್ಯ, ಪರಿಹಾರ ಏನು? ನಾವು ಚೆನ್ನಾಗಿದ್ದೀವಿ ತಾನೇ, ನಾವೇನು ಪರಿಹಾರ ಮಾಡ್ಬೋದು ಅನ್ನೋದನ್ನು ನೋಡಬೇಕು. ಯಾವುದೇ ಪರಿಸ್ಥಿತಿಲೂ ಡಿಸ್ಟರ್ಬ್ ಆಗದಂಥ ಸ್ಥಿತಿನ ತಲುಪಬೇಕು. ಆ ಸ್ಥಿತಿನ ನಾವು ಇಂಟೆಲಿಜೆನ್ಸಿಂದ, ಸೈಲೆನ್ಸಿಂದ ತಲುಪ್ತೀವಿ. ಇಂಟೆಲಿಜೆನ್ಸಿಂದ, ಸೈಲೆನ್ಸಿಂದ ಪರಿಹಾರ ಸಿಗ್ತದೆ. ಯಾಕೆಂದರೆ ಮಟೀರಿಯಲ್ಗಿಂತ ಪವರ್ಫುಲ್ ಸೂಕ್ಷ್ಮತೆ. ಕಲ್ಲಿಗಿಂತ ಪವರ್ಫುಲ್ ನೀರು. ಎಂಥ ಬಂಡೆಗಲ್ಲನ್ನು ನೀರು ಸರಿಸ್ತದೆ. ಎಂಥ ದೊಡ್ಡ ಪರ್ವತನೇ ಆಗಿರಲಿ ನೀರು ಕೊರಿತದೆ. ನೀರಿಗಿಂತ ಹೆಚ್ಚು ಪವರ್ಫುಲ್ಲು ಗಾಳಿ. ಗಾಳಿಗಿಂತ ಹೆಚ್ಚು ಪವರ್ಫುಲ್ಲು ಸೈಲೆನ್ಸ್. ಸೈಲೆನ್ಸ್ ಎಲ್ಲದನ್ನೂ ತನ್ನ ತೆಕ್ಕೆಗೆ ತೆಗೆದುಕೊಳ್ತದೆ. ಸೈಲೆನ್ಸ್ ಹೇಗೆ ಬರ್ತದೆ? ಅದು ನಮ್ಮ ಇಂಟೆಲಿಜೆನ್ಸಿಂದ ಬರ್ತದೆ. ಎರಡು ಶಬ್ದಗಳ ಅಂತರದಿಂದ ಬರ್ತದೆ.